ಕರಾವಲಂಬನಂ ದೇಹಿ ಶ್ರೀ ನರಸಿಂಹ ಹೃದಯ ಮಮ ಕರಾವಲಂಬನಂ ದೇಹಿ ಶ್ರೀಕೃಷ್ಣ ಕಮಲೇಕ್ಷಣ ಭವ ಪಂಕಾರ್ಣವೋ ಘೋರೆ ಮಜ್ಜತೋ ಮಮ ಶಾಶ್ವತ ತ್ರಾಹಿ ತ್ರಾಹಿ ಜಗನ್ನಾಥ ವಾಸುದೇವಾಚ್ಯುತ ವ್ಯಯ ಮಾಂ ಸಮುದ್ಧರ ಗೋವಿಂದ ಮೃತ್ಯು ಸಂಸಾರ ಸಾಗರಾತ್ ಅಂತ. ಇದು ನಿತ್ಯದಲ್ಲಿ ನಾವು ನಮ್ಮ ರಕ್ಷೆಗಾಗಿ, ನಮ್ಮ ಎಲ್ಲರ, ಕೇವಲ ವೈಯಕ್ತಿಕವಾದ ಮಾತ್ರ ಅಲ್ಲ, ಸಮೂಹದಲ್ಲಿಯೂ ನಾವು ನಿತ್ಯದಲ್ಲಿ ಪ್ರಾರ್ಥನೆ ಮಾಡಿದ್ರೆ ಇದಕ್ಕೆ ಎಷ್ಟು ಬಲ ಇದೆ ಅಂತ ನಾವು ಆಲೋಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಳ್ಳೆಯ ರಕ್ಷಾ ಮಂತ್ರ. ಅದರಲ್ಲಿ ಮುಂದಿನ ಸಾಲನ್ನು ನಾವು ನೋಡ್ಬೇಕಾದದ್ದು ತ್ರಾಹಿ ತ್ರಾಹಿ ಜಗನ್ನಾಥ ವಾಸುದೇವ ಅಚ್ಯುತ ಅವ್ಯಯ ಮಾಂ ಸಮುದ್ಧರ ಗೋವಿಂದ ಮೃತ್ಯು ಸಂಸಾರ ಸಾಗರಾತ್. ಈ ಸಾವು, ನೋವು, ವೃದ್ಧಾಪ್ಯ ಅನ್ನುವ ಸಂಸಾರದ ಸಮುದ್ರದಿಂದ ನನ್ನನ್ನ ತ್ರಾಹಿ ರಕ್ಷಿಸು, ತ್ರಾಹಿ ತ್ರಾಹಿ ಅನ್ನೋದು ಆ ಮತ್ತೆ ಮತ್ತೆ ರಕ್ಷಣೆ ಮಾಡು ದೇವರೇ. ಅಲ್ಲ, ನಿನ್ನ ಹತ್ರ ರಕ್ಷಣೆ ಮಾಡ್ಲಿಕ್ಕೆ ಆಗತ್ತಾ? ಅದಕ್ಕೆ ಜಗನ್ನಾಥ ಅಂದ್ರು. ಇಡೀ ಜಗತ್ತಿನ ಒಡೆಯ ನಾನೊಬ್ಬ ಸಣ್ಣ ಹುಳು, ನಿನಗೆ ರಕ್ಷಣೆ ಮಾಡ್ಲಿಕ್ಕೆ ದೊಡ್ಡ ಕಷ್ಟಕ್ಕೆ ಆಗುವ ಕಾರ್ಯವೇ ನಿನಗೆ ಕಾಣ್ಲಿಕ್ಕಿಲ್ಲ. ಮಾಂ ಸಮುದ್ಧರ, ನನ್ನನ್ನ ಉದ್ಧರ ಅಂತ ಕೇಳಲಿಲ್ಲ, ಧರ ಅಂತ ಕೇಳಿಲ್ಲ. ಧರ, ಉದ್ಧರ, ಸಮುದ್ಧರ. ಹೊರು, ಎತ್ತರಕ್ಕೆ ಏರುವಂತೆ ಎತ್ತಿ ಹೊರು, ಮತ್ತೆ ಕೆಳಕ್ಕೆ ಬೀಳದಂತೆ ಹೊತ್ತು ನನ್ನನ್ನು ರಕ್ಷಿಸು ಅಂತ ಕೇಳಿಕೊಳ್ಳುವ ಶಬ್ದವಾಗಿ ಸಮುದ್ಧರ. ಗೋವಿಂದ, ಬೆಟ್ಟವನ್ನೇ ಎತ್ತಿದವನಿಗೆ, ತುಂಬಾ ಚಂದ ಶಬ್ದ ಅದು. ಆ ಅವ್ರಿಗೇನು ಅಂದ್ರೆ ಭಾರಿ ರಸಿಕರು. ನಮ್ಗೆ ಆ ಪದಗಳ ಬಳಕೆಯ ಉದ್ದೇಶ ಗೊತ್ತಾಗ್ಲಿಕ್ಕಿಲ್ಲ, ಅಥವಾ ನಾವೇನಾದ್ರೂ ಇಂತಹ ಸಾಲುಗಳನ್ನ ಬರೆಯುವಾಗ ಈ ಪದಕ್ಕೆ ಇದರ ಜೊತೆಗೆ ಏನು ಹೊಂದಾಣಿಕೆ ಯೋಚನೆ ಬರುವುದಿಲ್ಲ. ಅವರು ತ್ರಾಹಿ ತ್ರಾಹಿ ಅಂತ ಶಬ್ದ ಬಳಸುವಾಗ ಜಗನ್ನಾಥ ಅಂದ್ರು. ಆಮೇಲೆ ಆ ಇನ್ನೂ ಒಂದು ತ್ರಾಹಿ ತ್ರಾಹಿ ಅನ್ನುವ ಶಬ್ದದ ಹಿಂದೆ ಇರುವಂಥದ್ದು ಪ್ರಾರ್ಥನೆ. ಅವನು ವಾಸುದೇವ, ಮೋಕ್ಷ ಕೊಡುವ ರೂಪ, ಆದ್ರಿಂದ ಅವನಿಗೆ ವಾಸುದೇವ ಅಂತ ಹೆಸರು. ಮೋಕ್ಷದ ಅನ್ನುವ ರೂಪಕ್ಕೆ ವಾಸುದೇವ ಅಂತ ಕರೀತಾರೆ. ಅದನ್ನ ಆ ಶ್ರಾದ್ದಾದಿ ಕರ್ಮಗಳಲ್ಲಿ ಬಳಸುವಾಗ ಜನಾರ್ದನ ಅಂತಲೂ ಉಪಯೋಗಿಸ್ತಾರೆ. ಆಮೇಲೆ ಯಾಕೆ ತ್ರಾಹಿ ಅಂತಂದ್ರೆ ನಿನ್ನಲ್ಲಿ ಚ್ಯುತಿ ಇಲ್ಲ, ಅದರಿಂದಾಗಿ ನಿನ್ನನ್ನೇ ಕೇಳ್ಬೇಕು ತ್ರಾಹಿ ಅಂತ. ನಮ್ಮಲ್ಲಿ ಚ್ಯುತಿಗಳಾಗ್ತವೆ, ಚ್ಯುತಿಗಳಾಗಿಯೇ ನಾವು ಆ ಒದ್ದಾಡುವಂಥದ್ದು. ನಿನ್ನಲ್ಲಿ ಚ್ಯುತಿ ಇಲ್ಲ, ಆದ್ರಿಂದಾಗಿ ನೀನೆ ಕಾಪಾಡಬಲ್ಲವನು ಅಚ್ಯುತ. ಆಮೇಲೆ ವ್ಯಯ, ಕೊರತೆ, ನಮ್ಮಲ್ಲಿ ಕೊರತೆ ಇದೆ, ನಮ್ಮಲ್ಲಿ ಜ್ಞಾನದ ಕೊರತೆ ಇದೆ, ಎಲ್ಲ ವ್ಯಯ ಆಗಿ ಹೋಗುತ್ತೆ, ನೆನಪಾಗುದಿಲ್ಲ, ಶಕ್ತಿ ವ್ಯಯ ಆಗುತ್ತೆ, ಉಳಿಯುವುದಿಲ್ಲ. ಆ ಅದರ ಜೊತೆಗೆ ಚಟುವಟಿಕೆಗಳಲ್ಲಿ ಸ್ಥಳದ ಆ ವ್ಯವಸ್ಥೆ ನಮ್ಗೆ ಅರ್ಥ ಆಗುದಿಲ್ಲ. ಚಳಿಗೆ ತಡಿಯಲ್ಲ, ಸೆಕೆಗೆ ಉಳಿಯಲ್ಲ, ಮಳೆಗೆ ಆ ಒದಗಲ್ಲ. ಇದೆಲ್ಲ ನಮ್ಮಲ್ಲಿರುವ ಮಿತಿ, ವ್ಯಯ ಆಗುತ್ತೆ ನಮ್ಮಲ್ಲಿ ಎಲ್ಲ ಶಕ್ತಿಗಳು. ಆದ್ರೆ ನೀನು ಅವ್ಯಯನಾದ್ರಿಂದಾಗಿ ನನ್ನನ್ನ ತ್ರಾಹಿ. ನೀನು ಜಗನ್ನಾಥನಿಂದ ಜಗನ್ನ ಜ ಇಡೀ ಜಗತ್ತಿಗೆ ನಾ ನಾಥನಾದ್ರಿಂದಾಗಿ ತ್ರಾಹಿ. ನೀನು ಮೋಕ್ಷವನ್ನ ಕೊಡುವ ರೂಪ ಆದ್ರಿಂದಾಗಿ ತ್ರಾಹಿ. ನಿನ್ನ ಕರ್ಮಗಳಲ್ಲಿ ಚ್ಯುತಿಗಳಿಲ್ಲ ಆದ್ರಿಂದಾಗಿ ತ್ರಾಹಿ. ನಿನ್ನಲ್ಲಿ ಕೊರತೆಗಳಿಲ್ಲ ಆದ್ರಿಂದಾಗಿ, ಅಥವಾ ಅಸಾಮರ್ಥ್ಯ ಅನ್ನೋದು ನಿನ್ನ ವ್ಯವಸ್ಥೆಯಲ್ಲೇ ಇಲ್ಲ ಆದ್ರಿಂದಾಗಿ ನೀನೇ ಸರ್ವಸಮರ್ಥ ಎಲ್ಲ ಕಾಲಕ್ಕೂ. ನಿನ್ನೆ ತನಕ ನಾನಿದ್ದೆ ಮಾರ್ರೆ, ಇವತ್ತು ನನ್ನ ಹತ್ರ ಆ ಅಧಿಕಾರ ಇಲ್ಲ, ಇಲ್ಲ ಅಂದ್ರೆ ನಾನು ನಿಮ್ಗೇನೋ ಹೆಲ್ಪ್ ಮಾಡ್ತಿದ್ದೆ ಅಂತ ಲೋಕದ ವ್ಯಕ್ತಿಯೊಬ್ಬರ ಉದ್ಗಾರದಂತೆ ಭಗವಂತ ಉದ್ಗಾರ ಮಾಡ್ಲಿಕ್ಕಾಗುದಿಲ್ಲ. ಯಾಕಂದ್ರೆ ಅವನು ಅವ್ಯಯ, ಎಂದಿಗೂ ನಾಶ ಕೊರತೆ ಅನುಭವಿಸುವವನೇ ಅಲ್ಲ. ಅಧಿಕಾರದ ವ್ಯಯ ಅವನಲ್ಲಿ ಇಲ್ಲ. ಆದ್ರಿಂದಾಗಿ ಸಾಮರ್ಥ್ಯದ ವ್ಯಯ ಇಲ್ಲ, ಅಧಿಕಾರದ ವ್ಯಯ ಇಲ್ಲ, ಕಾಲದ ವ್ಯಯ ಇಲ್ಲ, ದೇಶದ ವ್ಯಾಪ್ತಿಯ ಕೊರತೆ ಆತನನ್ನು ಕಾಡುವುದಿಲ್ಲ. ಆದ್ರಿಂದಾಗಿ ತ್ರಾಹಿ. ಆಮೇಲೆ ಉದ್ಧರ, ಸಮುದ್ಧರ, ಮಾಂ ಸಮುದ್ಧರ ಗೋವಿಂದ, ನನ್ನನ್ನು ಎತ್ತು. ಅಲ್ಲ, ಎತ್ತುದು ಅಂತಂದ್ರೆ ಕಷ್ಟ ಅಲ್ವಾ? ಅದಕ್ಕೆ ಗೋವಿಂದ ಶಬ್ದವನ್ನು ಬಳಸಿ ಗೋವಿಂದ, ನೀನು ಗೋವರ್ಧನ ಪರ್ವತವನ್ನೇ ಎತ್ತಿ ಗೋವಿಂದನಾದದ್ದು ನೀನು. ಆ ಪರ್ವತವನ್ನೇ ಎತ್ತಿದವನಿಗೆ ನಾನು ಯಾವ ಲೆಕ್ಕ? ಗೋವಿಂದ ಅಂತ ದೇವರನ್ನ ಕೇಳಿಕೊಂಡದ್ದು ಯಾಕೆ ಅಂದ್ರೆ ಉದ್ಧರಿಸ್ಲಿಕ್ಕೆ ನಿನ್ನ ಹತ್ರ ಸಾಮರ್ಥ್ಯ ಇದೆ. ತ್ರಾಹಿ ಅಂತನ್ನುವಾಗ ಜಗನ್ನಾಥ ಅಂದ್ರು, ಉದ್ಧರ ಅಂತಂದಾಗ ಗೋವಿಂದ ಅಂದ್ರು. ಎಲ್ಲಿಂದ ಉದ್ಧಾರ ಮಾಡಬೇಕು? ದುಃಖ ಸಂಸಾರ ಸಾಗರಾತ್. ಇದು ಸಂಸಾರ, ಅದು ಸಮ್ಯಕ್ ಸರತಿ ಅಂದ್ರೆ ಸಾರಯತಿ ಸರತಿ, ತಿರುಗಾಡಿಸ್ತಾ ಇರುತ್ತೆ, ದುಃಖದ ಆ ಸಂಚಾರವನ್ನೇ ಮಾಡಿಸ್ತಾ ಇರುತ್ತೆ. ದುಃಖ ಸಂಚಾರದ ನಿರಂತರ ಪ್ರವಾಹ ಆದ್ರಿಂದಾಗಿ ಸ ಪ್ರವಾಹ ಆದ್ರೂ ಮಳೆ ಬಾರದೆ ಇದ್ರೆ, ಇನ್ನೇನಾದ್ರೂ ಕಾರಣಗಳಿದ್ರೆ ಆ ನದಿಯ ಪ್ರವಾಹ ನಿಂತು ಹೋಗುತ್ತೆ. ಆದ್ರೆ ಸಮುದ್ರ ಅದು ಬತ್ತುವುದು ಅಂತ ಕ್ರಮವೇ ಇಲ್ಲ. ಆದ್ರೆ ಈ ಸಂಸಾರಕ್ಕೆ ಸಮುದ್ರ ಅಂತ ಯಾವಾಗ್ಲೂ ಯಾಕೆ ಕರೀತಾರೆ ಅಂದ್ರೆ, ಅದನ್ನ ಯಾವಾಗ್ಲೂ ನದಿಯೋ ತೊರೆಯೋ ಸರೋವರೋ ಯಾಕೆ ಕರೆಯಲ್ಲ? ಅದೆಲ್ಲ ಬತ್ತಿ ಹೋಗುವ ಸಾಧ್ಯತೆಗಳಿರ್ತವೆ. ಈ ಸಂಸಾರ ಬತ್ತುವುದು ಅಂತ ಇಲ್ವೇ ಇಲ್ಲ, ಅದ್ರಲ್ಲಿ ಬಿದ್ದವ್ರು ಎದ್ದು ಹೋಗ್ತಾರೆ ಬಿಟ್ರೆ ಅದು ನಿರಂತರ ಸೃಷ್ಟಿಯ ಅನಂತ ಕಾಲದಿಂದ ನಡೀತಾನೇ ಇದೆ, ಅನಂತ ಕಾಲದವರೆಗೆ ನಡೀತಾನೆ ಇರುತ್ತೆ. ಅದ್ರಿಂದಾಗಿ ಅದನ್ನು ಸಮುದ್ರ ಅಂದ್ರು. ಅಂತಹ ಸಮುದ್ರದ ಉಪ್ಪು ನೀರಿನ, ಅದು ಎಂತಹ ಉಪ್ಪು, ದುಃಖಗಳ ಆ ವ್ಯ ಆ ಒದ್ದಾಟಕ್ಕೆ ಕಣ್ಣೀರು ಹಾಕಿ ಹಾಕಿ ಈ ಸಂಸಾರ ಬರೀ ಉಪ್ಪುಪ್ಪಾಗ್ಬಿಟ್ಟಿದೆ. ಅದನ್ನು ಕುಡಿದ್ರೆ ತೃಷೆ ಪರಿಹಾರ ಆಗುದಿಲ್ಲ, ಮತ್ತಷ್ಟು ಬಾಯಾರಿಕೆ ಜಾಸ್ತಿ ಆಗುತ್ತೆ. ಇನ್ನೊಂದ್ ಸರ್ ಇನ್ನೊಂದ್ ಸರ್ತಿ ಸಂಸಾರಕ್ಕೆ ಬೀಳುವ ಹಾಗಾಗುತ್ತೆ. ಮತ್ತೆ ಮತ್ತೆ ಎಲ್ಲೋ ಪುಟಿತು ಮೇಲಕ್ಕೆದ್ರು ಕೂಡ ಮತ್ತೆ ಅಲ್ಲಿಗೆ ಬೀಳುದಾಗುತ್ತೆ. ಅದಕ್ಕೆ ಅಲ್ಲಿ ಸಮುದ್ಧರ ಶಬ್ದ ಬಳಸಿದ್ದು. ಅದು ಧರ, ಉದ್ಧರ, ಸಮುದ್ಧರ. ಹೊರು, ಎತ್ತರಕ್ಕೆ ಎತ್ತಿ ಹೊರು, ಮತ್ತೆ ಬೀಳದಂತೆ ನಮ್ಮನ್ನ ಎತ್ತಿ ಹೊತ್ತು ನಮ್ಮನ್ನ ಕರೆದೊಯ್ಯು ಅನ್ನುವುದಕ್ಕಾಗಿ ಸಮುದ್ಧರ ಅನ್ನುವ ಶಬ್ದವನ್ನ ಅಲ್ಲಿ ಬಳಸಿದ್ದು. ಮಾಂ ಸಮುದ್ಧರ ಗೋವಿಂದ ಮೃತ್ಯು ಸಂಸಾರ ಸಾಗರ. ಹಾಗಾಗಿ ಇಲ್ಲಿ ಇಷ್ಟು ಪದ್ಯಗಳಲ್ಲಿ ಇದೊಂದು ಕವಚ ಸ್ತೋತ್ರ ಅಂತ ನಾನು ಹೇಳಿದ ಹಾಗೆ ಮತ್ತೊಮ್ಮೆ ಅದನ್ನೇ ಒಂದ್ಸರ್ತಿ ಪಾರಾಯಣ ಮಾಡೋಣ. ಆಸೀನಸ್ಯ ಶಯಾನಸ್ಯ ತಿಷ್ಠತೋ ವ್ರಜತೋಪಿ ವಾ ರಮಸ್ವ ಪುಂಡರೀಕಾಕ್ಷ ಹೃದಯೇ ಮಮ ಸರ್ವದಾ ಸರ್ವಗಶ್ಚೈವ ಸರ್ವಾತ್ಮ ಸರ್ವಾವಸ್ಥಾಸು ಚಾಚ್ಯುತ ರಮಸ್ವ ಪುಂಡ ಪುಂಡರೀಕಾಕ್ಷ ನೃಸಿಂಹ ಹೃದಯೇ ಮಮ ಕರಾವಲಂಬನಂ ದೇಹಿ ಶ್ರೀಕೃಷ್ಣ ಕಮಲೇಕ್ಷಣ ಭವ ಪಂಕಾರ್ಣವೇ ಘೋರೆ ಮಜ್ಜತೋ ಮಮ ಶಾಶ್ವತ ತ್ರಾಹಿ ತ್ರಾಹಿ ಜಗನ್ನಾಥ ವಾಸುದೇವಾಚ್ಯುತಾವ್ಯಯ ಮಾಂ ಸಮುದ್ಧರ ಗೋವಿಂದ ಮೃತ್ಯು ಸಂಸಾರ ಸಾಗರ ಅಂತ ಈ ಪದ್ಯಗಳ ಒಂದು ಸಾಲನ್ನ ನಿತ್ಯದ ಅನುಸಂಧಾನಕ್ಕಾಗಿ ನಾವು ಬಳಸಿದೆವು ಅಂತಾದ್ರೆ ಅದು ಬಹಳ ಮಾನಸಿಕವಾಗಿ ವಿಶೇಷ ಧೈರ್ಯವನ್ನು ತುಂಬುತ್ತೆ ಅನ್ನೋದು ನಾವು ಗಮನಿಸಿದೆವು. ಏತತ್ ಪುಣ್ಯಂ ಪರಂ ಗೃಹ್ಯಂ ಪವಿತ್ರಂ ಪಾಪನಾಶನಂ ಆಯುಷ್ಯಂಚ ಯಶಸ್ಯಂಚ ಕಲಿದು ಸ್ವಪ್ನನಾಶನಂ. ಈ ಸ್ತೋತ್ರ ಏನಿದೆ ಇದು ಅತ್ಯಂತ ಪುಣ್ಯಕರವಾದದ್ದು. ಏತತ್ ಪುಣ್ಯ ಪರಂ ಗುಹ್ಯಂ, ಇದು ಅತ್ಯಂತ ಗುಟ್ಟಾದದ್ದು, ಎಲ್ಲರಿಗೆ ಹೇಳಿಕೊಡ್ಲಿಕ್ಕಿರುವಂತದ್ದಲ್ಲ. ಆದ್ರೆ ಹೇಳಿಕೊಡ್ಲಿಕ್ಕಿಲ್ಲ ಇಲ್ಲ ಇಲ್ಲ ಅಂತ ಮುಚ್ಚಿಟ್ಟು ಕೊನೆಗೆ ಏನ್ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ ಅನ್ನೋ ಸ್ಥಿತಿ ಬರಬಾರದು ಅಂತ ಆಚಾರ್ಯರು ಅದನ್ನು ದಾಖಲೆ ಮಾಡಿದ್ರು. ಗುಟ್ಟು ಮಾಡಿದಷ್ಟು ಗುಟ್ಟಿ ಯಾಕೆ ಮಾಡ್ತಾರೆ ಅಂದ್ರೆ ಅದಕ್ಕೆ ಬೆಲೆ ಇಲ್ಲ ಅಂತ ಆಗ್ಬಾರ್ದು ಅಂತ ಅಷ್ಟೇ. ಅದು ಆ ಈ ಪೇಪರ್ನ ಜೊತೆಗೆ ಅಡ್ವರ್ಟೈಸ್ಮೆಂಟ್ ಇದ್ದು ಒಂದು ಶೀಟ್ ಬರುತ್ತಲ್ಲ, ಯಾರು ಅದನ್ನ ನೋಡುದಿಲ್ಲ, ತೆಗ್ದೇಸಿತಾ ಇರ್ತಾರೆ. ಅವರಿಗೆ ಅದು ಬೇಕಿದ್ದಾಗ ಗೋಡೆ ಗೋಡೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ. ಅದೇ ವಿಷಯ, ಅದೇ ಕೆಲಸ, ಅದೇ ಅಂಗಡಿ ಅವ್ರಿಗೆ ಬೇಕಾದಾಗ ಹುಡ್ಕೊಂಡು ನೋಡುವ ಪ್ರಸಂಗ ಬರುತ್ತೆ. ಇಲ್ಲ ಅಂದ್ರೆ ಮನೆ ತನಕ ತಗೊಂಡೋಗಿ ಬಿಸಾಕಿದ್ರು ಅವರ ಸ್ಟ್ರಾಟಜಿ ಬೇರೆ ಇರುತ್ತೆ. ಇವತ್ತಲ್ಲ ಅಂದ್ರೆ ನಾಳೆ ಒಂದ್ ದಿವ್ಸ ಬೇಕಾದಾಗ ಇದೇ ಚೀಟಿ ಅವ್ರಿಗೆ ನೆನಪಾಗುತ್ತೆ. ತುಂಬಾ ದೂರದೃಷ್ಟಿಯಿಂದ ಎಪ್ಪತ್ತೈದು ಸಾವಿರ ಶೀಟ್ ಅಲ್ಲಿ ಅವ್ರಿಗೊಂದು ಐದು ಶೀಟ್ ಆದ್ರೂ ವರ್ಕೌಟ್ ಆದ್ರೆ ಅದನ್ನು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಅವ್ರು ಮಾಡ್ಕೊಂಡಿರ್ತಾರೆ, ಅಷ್ಟು ಜನ ಕಸ್ಟಮರ್ಸ್ ಬಂದ್ರೆ ಸಾಕು ಅಂತ.
ಅಂದ್ರೆ ಆ ರೀತಿ ಭಗವಂತನ ಪ್ರಜ್ಞೆಯನ್ನು ಮೂಡಿಸುವಂತಹ ವಿಷಯದಲ್ಲಿ ಈ ಆಡಿದ ಮಾತುಗಳೇನಿದೆ ಇದು ಅತ್ಯಂತ ರಹಸ್ಯವಾದದ್ದು. ಪವಿತ್ರಂ, ನಮ್ಮನ್ನ ಶುದ್ಧೀಕರಿಸುವಂಥದ್ದು, ಪಾಪಗಳನ್ನ ನಾಶ ಮಾಡುವಂಥದ್ದು, ಅತ್ಯಂತ ಪಾವನವಾದದ್ದು, ಆಯುಷ್ಯವನ್ನು ಒದಗಿಸುವಂಥದ್ದು, ಯಶಸ್ಸನ್ನು ಕೊಡುವಂಥದ್ದು, ಆ ಎಲ್ಲದಕ್ಕಿಂತ ಮುಖ್ಯವಾಗಿ ಕಲಿ ದುಸ್ವಪ್ನ ನಾಶನಂ, ಕಲಿಯ ಹೊಲೆಗೇಡಿತನವನ್ನು, ಕೆಟ್ಟ ಕನಸಿನ ದುರವಸ್ಥೆಯನ್ನು ಕೂಡ ಪರಿಹಾರ ಮಾಡುವಂಥದ್ದು ಈ ನಾಲ್ಕು ಸ್ತೋತ್ರಗಳಲ್ಲಿ ನಾವು ಏನು ಕವಚದ ರೂಪದಲ್ಲಿ ಪಾಲನೆ ಮಾಡಿದೆವು ಅದರ ವಿಶೇಷ ಅನುಗ್ರಹದಿಂದ ಮನುಷ್ಯನ ಬದುಕು ಅತ್ಯಂತ ಸುಸ್ಥಿರವಾಗುತ್ತೆ ಅಂತ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಎಷ್ಟು ವಿಷಯ! ಪುಣ್ಯಂ ಪರಂ ಗುಹ್ಯಂ ಪವಿತ್ರಂ ಪಾಪನಾಶನಂ ಆಯುಷ್ಯಂ ಯಶಸ್ಯಂ ಕಲಿದು ಸ್ವಪ್ನ ನಾಶನಂ. ಇದು ಈ ಸ್ತೋತ್ರದ ವಿಶೇಷತೆ ಏನು ಅಂದ್ರೆ, ಎಲ್ಲರ ಸಮಸ್ಯೆ ಇರುವುದು ಮುಖ್ಯವಾಗಿ ಕಲಿಯ ಪ್ರಭಾವದ ಆ ವಲಯದಿಂದ ಹೊರ ಬರಬೇಕು ಅಂತ. ಆ ವಲಯದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ಬೇಕು ಅಂತಿದ್ರೆ ಈ ನಾಲ್ಕು ಪದ್ಯಗಳ ಸ್ತೋತ್ರದ ಪ ಪಠನೆಯನ್ನ, ವಾಚನೆಯನ್ನ ಅನುಸಂಧಾನಪೂರ್ವಕವಾಗಿ ಇದಕ್ಕೆ ಮಾಡ್ಲಿಕ್ಕೆ ಸಮಯ ಬೇಕಿಲ್ಲ, ಯಾವ ಹೊತ್ತಿಗೂ ಮಾಡಬಹುದು. ಹೇಳ್ಬೇಕು ಅನ್ನೋ ಮನಸ್ಥಿತಿ ಬಂತ ಪುಂಡರೀಕಾಕ್ಷಾಯ ನಮಃ ಅಂತ ಸ್ಮರಣೆ ಮಾಡುವುದು, ಹೇಳ್ಕೊಳ್ಳುತ್ತಾ ಇರುದು. ಈ ಬಸ್ಸಲ್ಲಿ ಹೋಗುವಾಗ, ದಾರಿಯಲ್ಲಿ ಬರುವಾಗ, ಗಾಡಿಯಲ್ಲಿ ಇಳಿಯುವಾಗ, ಆಸ್ಪತ್ರೆಗೆ ಹೋಗುವಾಗ ಅಥವಾ ಅಂಗಡಿಗೆ ಬರುವಾಗ, ಎಲ್ಲಿ ಎಲ್ಲಿ ಅದಕ್ಕೆ ಇಂಥದ್ದೇ ಒಂದು ವಿಧಾನ ಅಂತಿಲ್ಲ. ಇಷ್ಟು ಚಿಕ್ಕದಾದ ಚೊಕ್ಕದಾದ ಭಗವಂತನ ಗುಣಗಳ ಮಹಿಮೆಯನ್ನ ಜೊತೆ ಜೊತೆಗೆ ಹೇಳುತ್ತಾ ಸ್ತೋತ್ರ ಮಾಡಿದ ರೀತಿ ಬಹಳ ಕಮ್ಮಿ. ಒಂದು ಅದು ಕೊಡು ಇದು ಕೊಡು ಅಂತ ನೂರು ಕೇಳುವುದಿರುತ್ತೆ, ಒಂದ ನೀನ್ ಅದು ನೀನ್ ಇದು ಅಂತ ಹೇಳುವುದಿರುತ್ತೆ. ನೀನ್ ಅದು ಇದು ಅಂತ ಹೇಳಿ ನಮಗೆ ಕೊಡ್ಬೇಕಾದ್ದನ್ನು ಕೊಡು ಅಂತ ಕೇಳುವ ಅತ್ಯಂತ ಕ್ರಿಸ್ಪಾದ ಒಂದು ಪದ್ಯದ ಸ್ವರೂಪದಲ್ಲಿ ಈ ಸಾಲುಗಳು ನಿಂತಿವೆ. ಅದರಿಂದಾಗಿ ಇದನ್ನ ನಿತ್ಯದಲ್ಲಿ ಅನುಷ್ಠಾನಕ್ಕೆ ತಂದುಕೊಂಡ್ರೆ ಬಹಳ ಶ್ರೇಯಸ್ಸಿದೆ ಅನ್ನೋದನ್ನು ಯೋಚನೆ ಮಾಡಿ ಮುಂದೆ ಆಚಾರ್ಯರ.